ನಮಸ್ಕಾರ. ನಮ್ಮ ಇಂದಿನ ವಿಷಯ ಕನ್ನಡತಿಯರು ಸಂಸ್ಕೃತದ ಮೊದಲ ಕವಯತ್ರಿಯರು. ಸಾಮಾನ್ಯವಾಗಿ ನಾವು ಮೈತ್ರಿ, ಗಾರ್ಗ್ಯ ವಾಚಕ್ನವಿ ಮುಂತಾದಂತಹ ಉಪನಿಷತ್ತಿನ ಕಾಲದ ತತ್ವಚಿಂತಕರನ್ನ ಕುರಿತಾಗಿ ಕೇಳಿರ್ತೇವೆ. ಸಂಸ್ಕೃತ ಮಹಾಕವಿಗಳಲ್ಲಿ ಭಾಸ, ಕಾಳಿದಾಸ, ಬಾಣ, ದಂಡಿ ಸೇರಿದಂತೆ ಹಲವಾರು ಹೆಸರುಗಳು ಅಚ್ಚಳಿಯದೆ ನಿಂತಿದ್ದಾವೆ. ಸಂಸ್ಕೃತದಲ್ಲಿ ನೂರಾರು ಶಾಸ್ತ್ರ ಗ್ರಂಥಗಳನ್ನು ಬರೆದಂತಹ ಹತ್ತಾರು ಪಂಡಿತರು, ವಿದ್ವಾಂಸರಿದ್ದಾರೆ. ಆದರೆ ಸಂಸ್ಕೃತದಲ್ಲಿ ಮೊದಲ ಬಾರಿಗೆ ಕಾವ್ಯ ಮತ್ತು ಸಾಹಿತ್ಯ ರಚಿಸಿದ ಹೆಂಗಸರು ಯಾರು ಅಂತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ನಾವು ಹುಡುಕ್ತಾ ಹೋದರೆ ಅದು ಕರ್ನಾಟಕದಲ್ಲಿ ಕೊನೆಗೊಳ್ಳುತ್ತೆ. ಸಂಸ್ಕೃತ ಸಾಹಿತ್ಯ ಚರಿತ್ರೆಯನ್ನು ಬಲ್ಲಂಥವರು ಶೀಲಾ ಭಟ್ಟಾರಿಕ ಮತ್ತೆ ಈಕೆ ಜೊತೆಗೆ ವಿಜ್ಜಿಕ, ವಿಜಯ, ವಿಜಯಾಂಬಿಕೆ ಅಂತಕ್ಕಂಥ ಹಲವು ರೂಪಾಂತರ ಹೆಸರುಗಳನ್ನ ಹೊಂದಿರತಕ್ಕಂಥ ಒಬ್ಬ ಕವಿಯತ್ರಿ, ಮೋರಿಕ, ವಿಕಟನಿತಂಬಿನಿ, ಮೊರಳ ಅಂತಕ್ಕಂಥ ಇತರ ಕವಿಯತ್ರಿಗಳ ಹೆಸರುಗಳನ್ನ ಕೇಳಿರ್ತಾರೆ. ಇವರಲ್ಲಿ ಶೀಲಾ ಭಟ್ಟಾರಿಕ ಮತ್ತು ವಿಜ್ಜಿಕೆ ಹೆಚ್ಚು ಗಮನವನ್ನ ಸೆಳೀತಾರೆ. ವಿಕಟನಿತಂಬನಿ ಅನ್ನಕ್ಕೆ 9ನೇ ಶತಮಾನದ ಕವಿಯತ್ರಿ ಅಂತ ಈಗ ಒಪ್ಪಲಾಗಿದೆ. ಮುರಳ ಎನ್ನುವಾಕೆ 14ನೇ ಶತಮಾನಕ್ಕೆ ಸೇರಿದವಳು ಅಂತ ತೀರ್ಮಾನ ಮಾಡಲಾಗೈತೆ. ಈ ಎಲ್ಲ ಕವಿಯತ್ರಿಯವರು ನಂತರ ಕಾಲದ ಸಂಸ್ಕೃತ ಕವಿಗಳಿಂದ ಉಲ್ಲೇಖಿಸಲ್ಪಟ್ಟಿದ್ದಾರೆ. ಇವರಲ್ಲಿ ಶೀಲಾ ಭಟ್ಟಾರಿಕ ಮತ್ತು ವಿಜ್ಜಿಕ ಯಾರು, ಇವರ ಕಾಲ ಯಾವುದು ಅಂತಕ್ಕಂಥ ಚರ್ಚೆ ಬಹಳ ಹಿಂದಿನ ಕಾಲದಿಂದಲೂ ಉಳಿದುಕೊಂಡು ನಡ್ಕೊಂಡು ಬಂದಿದೆ. 10ನೇ ಶತಮಾನದಲ್ಲಿ ಇದ್ದಂತ ಸಂಸ್ಕೃತದ ಪ್ರಸಿದ್ಧ ಮೀಮಾಂಸಕ ಮತ್ತು ವಿಮರ್ಶಕ ರಾಜಶೇಖರ ತನ್ನ ಕಾವ್ಯ ಮೀಮಾಂಸೆ ಅಂತಕ್ಕಂಥ ಪುಸ್ತಕದಲ್ಲಿ ಶೀಲಾ ಭಟ್ಟಾರಿಕ ಶ್ರೇಷ್ಠ ಕವಿಯಾದ ಬಾಣನಿಗೆ ಸರಿಸಮವಾಗಿ ನಿಲ್ತಕ್ಕಂಥ ಕವಿಯತ್ರಿ ಅಂತ ಹೊಗಳಿ ಆಕೆಯ ಕವಿತೆಯ ರಚನೆಯನ್ನ ಈತ ಪಾಂಚಾಲಿ ಶೈಲಿ ಅಂತ ಗುರುತಿಸ್ತಾನೆ. 11ನೇ ಶತಮಾನದಲ್ಲಿದ್ದಂತ ಮಮ್ಮಟ ತನ್ನ ಕಾವ್ಯ ಪ್ರಕಾಶ ಅನ್ನತಕ್ಕಂಥ ಗ್ರಂಥದಲ್ಲಿ ಶೀಲಾ ಭಟ್ಟಾರಿಕ ಬರೆದಿರ್ತಕ್ಕಂಥ ಒಂದು ಶ್ರೇಷ್ಠವಾದ ಕವಿತೆಯನ್ನ ಉಲ್ಲೇಖ ಮಾಡಿದ್ದಾನೆ. 12ನೇ ಶತಮಾನದ ಹೇಮಚಂದ್ರ ಕೂಡ ತನ್ನ ಕಾವ್ಯಾನುಶಾಸನ ಪುಸ್ತಕದಲ್ಲಿ ಶೀಲಾ ಭಟ್ಟಾರಿಕ ಕುರಿತಾಗಿ ಬರೆದಿದ್ದಾನೆ. ಶೀಲಾ ಭಟ್ಟಾರಿಕ 46 ಕವಿತೆಗಳನ್ನ ಬರೆದಿದ್ದು, ಅವುಗಳಲ್ಲಿ ಹೆಚ್ಚಿನವು ನಷ್ಟ ಆಗಿದ್ದು, ಇತರರ ಉಲ್ಲೇಖಗಳ ಮೂಲಕ 6 ಕವನಗಳು ಮಾತ್ರ ನಮಗೆ ಸಿಕ್ಕಿದ್ದಾವೆ. ಹೀಗೆ ಹಲವು ಖ್ಯಾತ ಸಂಸ್ಕೃತ ಬರಹಗಾರರಿಂದ, ಕವಿಗಳಿಂದ ಉಲ್ಲೇಖಿಸಲ್ಪಟ್ಟ, ಹೊಗಳಲ್ಪಟ್ಟ ಈ ಶೀಲಾ ಭಟ್ಟಾರಿಕ ಯಾರು ಅಂತಕ್ಕಂಥದ್ದು ಯಾರಿಗೂ ಸ್ಪಷ್ಟವಾಗಿ ತಿಳಿದಿರಲಿಲ್ಲ. ಹೆಸರಿನಲ್ಲಿರ್ತಕ್ಕಂಥ ಭಟ್ಟಾರಿಕ ಪದವನ್ನು ಗಮನಿಸಿ ಈಕೆಯನ್ನ ರಾಷ್ಟ್ರಕೂಟ ದೊರೆಯ ಧ್ರುವ ಧಾರಾವರ್ಷನ ಹೆಂಡತಿ ಮತ್ತು ವೆಂಗಿ ಚಾಲುಕ್ಯರ 4ನೇ ವಿಷ್ಣುವರ್ಧನ ಮಗಳಾಗಿದ್ದ ಶೀಲ ಮಹಾದೇವಿ ಅಂತ ಊಹೆ ಮಾಡಿದ್ರು. ಆದರೆ ಇದಕ್ಕೆ ಯಾವುದೇ ಆಧಾರಗಳಾಗಿ ಸಾಕ್ಷಿಗಳಾಗಿ ಇರಲಿಲ್ಲ. ಎಲ್ಲವೂ ಊಹೆಗಳ ಆಧಾರದ ಮೇಲೆ ಕಟ್ಟಲ್ಪಟ್ಟಂತಹ ಸಂಗತಿಗಳಾಗಿದ್ದವು. 2023ರಲ್ಲಿ ಪುಣೆಯ ಭಂಡಾರ್ಕರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಲ್ಲಿ ಇದ್ದಂತಹ ಒಂದು ತಾಮ್ರಪತ್ರಗಳ ಕಟ್ಟನ್ನು ಓದಿದಾಗ ಹೊಸ ಸಂಗತಿಗಳು ಹೊರಬಂದವು. ಅಮಿತಾ ಲೋಮೆಟೆ ತಾಮ್ರಶಾಸನವೊಂದನ್ನ ಪರೀಕ್ಷೆ ಮಾಡ್ತಾ ಇದ್ರು. ಇದನ್ನ ಪುಣೆಯ ಭಂಡಾರ್ಕರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನ ಸಂಸ್ಥೆಯ ರಿಜಿಸ್ಟ್ರಾರ್ ಶ್ರೀನಂದ್ ಬಾಪಟ್ ಮತ್ತು ಸಹ ಕ್ಯೂರೇಟರ್ ಆಗಿದ್ದಂಥ ಅಮೃತನಾಥ್ ಓದಿದಾಗ ಅವರಿಗೆ ಒಂದು ಕಡೆ ಶೀಲಾ ಭಟ್ಟಾರಿಕ ಅಂತಕ್ಕಂಥ ಹೆಸರು ಕಾಣಿಸ್ಕೊಂತು. ಇದಾದ ನಂತರ ಅವರು ತಾಮ್ರಪಟಗಳಲ್ಲಿರ್ತಕ್ಕಂಥ ಭೌಗೋಳಿಕ ಸ್ಥಾನಗಳನ್ನು ಗುರುತಿಸೋದಕ್ಕೆ ಕರ್ನಾಟಕದ ಖ್ಯಾತ ಶಾಸನ ತಜ್ಞ ಶ್ರೀನಿವಾಸ ಪಾಡಿಗಾರ್ ಅವರ ನೆರವನ್ನ ಪಡೆದರು. ಈ ತಾಮ್ರಪತ್ರಗಳ ಶಾಸನ ಒಟ್ಟು 5 ಹಾಳೆಗಳನ್ನು ಒಳಗೊಂಡಿದ್ದು, ಇವುಗಳಲ್ಲಿ ಸೇರಿಸಿರ್ತಕ್ಕಂಥ ಕಟ್ಟು ಉಂಗುರದ ಮೇಲೆ ಬಾದಾಮಿ ಚಾಲುಕ್ಯರ ರಾಜಲಾಂಛನವಾದ ವರಾಹದ ಮುದ್ರೆ ಇದೆ. ಈ ತಾಮ್ರಪಟಗಳಲ್ಲಿ ಒಟ್ಟು 65 ಸಾಲುಗಳಿದ್ದು ಸಂಸ್ಕೃತದಲ್ಲಿ ಬರೆಯಲಾಗಿದೆ. ಈ ತಾಮ್ರಪಟಗಳಲ್ಲಿರ್ತಕ್ಕಂಥ ಬರವಣಿಗೆಯ ಲಿಪಿ ಬಾದಾಮಿ ಚಾಲುಕ್ಯರ ಪೂರ್ವದ ಹಳಗನ್ನಡ ಲಿಪಿಯಾಗಿದೆ. ಚಾಲುಕ್ಯ ಚಕ್ರವರ್ತಿ ವಿಜಯಾದಿತ್ಯ ತನ್ನ ಸೋದರಿ ಶೀಲಾ ಭಟ್ಟಾರಿಕ ಮಗನಾದಂತಹ ಮಹೇಂದ್ರ ವರ್ಮನ ಕೋರಿಕೆಯ ಮೇರೆಗೆ ವಿಷ್ಣು ಶರ್ಮ ಅಂತಕ್ಕಂಥ ಒಬ್ಬ ವೈದಿಕ ಪಂಡಿತನಿಗೆ ಕೋಗಳಿ ವಿಷಯದಲ್ಲಿ ಇದ್ದಂತಹ ಸಿಕ್ಕಟ್ಟೇರು ಅಂತಕ್ಕಂಥ ಒಂದು ಹಳ್ಳಿಯನ್ನ ಸಾಮಾನ್ಯ ಶಕ 717ರಲ್ಲಿ ದಾನ ಕೊಟ್ಟಂತಹ ಸಂಗತಿ ಈ ತಾಮ್ರಪತ್ರಗಳಲ್ಲಿ ದಾಖಲಾಗಿದೆ. ಈ ತಾಮ್ರಪತ್ರಗಳ ಮೂಲಕ ಎರಡು ಸಂಗತಿಗಳು ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತವೆ. ಬಹಳ ಪ್ರಾಚೀನ ಕಾಲದಿಂದಲೂ ಕರ್ನಾಟಕದಲ್ಲಿ ಕೋಗಳಿ ವಿಷಯ ಇಂದಿನ ಬಳ್ಳಾರಿ, ವಿಜಯನಗರ ಮತ್ತು ದಾವಣಗೆರೆ ಜಿಲ್ಲೆಯ ಕೆಲವು ಭಾಗಗಳನ್ನ ಒಳಗೊಂಡಿರೋದನ್ನ ಮೊದಲಿಂದಲೂ ಕರ್ನಾಟಕದ ಇತಿಹಾಸಕಾರರು ಗುರುತಿಸಿದ್ದಾರೆ. ಶಿವಕೋಟಾಚಾರ್ಯ ತನ್ನ ವಡ್ಡಾರಾಧನೆಯಲ್ಲಿ ಕೋಗಳಿ ವಿಷಯವನ್ನ ಎತ್ತಿ ಹೇಳ್ತಾನೆ. ಶಿವಕೋಟಾಚಾರ್ಯ ಬಳ್ಳಾರಿ ಜಿಲ್ಲೆಯ ಸಂಡೂರು ಪ್ರಾಂತ್ಯಕ್ಕೆ ಸೇರಿದವರು ಇರಬಹುದು ಅಂತೇಳಿ ಊಹೆಯನ್ನು ಕೂಡ ಮಾಡಲಾಗಿದೆ. ವಿನಯಾದಿತ್ಯನ ತಾಮ್ರಶಾಸನದಲ್ಲಿರ್ತಕ್ಕಂಥ ಕೋಗಳಿ ವಿಷಯಕ್ಕೆ ಸೇರಿರ್ತಕ್ಕಂಥ ಸಿಕ್ಕಟ್ಟೇರು ಈಗಿನ ಚಿಗಟೇರಿ ಅಂತ ನಾವು ಸುಲಭವಾಗಿ ಗುರುತಿಸಬಹುದು. ಇದರಿಂದ ಚಿಗಟೇರಿ ಊರಿನ ಅಸ್ತಿತ್ವಕ್ಕೆ 1500 ವರ್ಷಗಳ ಐತಿಹಾಸಿಕ ಪುರಾವೆಗಳು ದಕ್ಕದಂತೆ ಆಗುತ್ತೆ. ಚಾಲುಕ್ಯ ವಿನಯಾದಿತ್ಯನ ತಾಮ್ರಶಾಸನದ 4ನೇ ಹಾಳೆಯ ಮೊದಲನೇ ಬದಿನಲ್ಲಿ ಸ್ಪಷ್ಟವಾಗಿ ಸತ್ಯಾಶ್ರಯಸ್ಯ ಪುತ್ರಿ ಶೀಲಾ ಭಟ್ಟಾರಿಕ ಅಂತ ಬರೆಯಲಾಗಿದೆ. ಇದರಿಂದ ಶೀಲಾ ಭಟ್ಟಾರಿಕ ಚಾಲುಕ್ಯ ಚಕ್ರವರ್ತಿಯಾಗಿದ್ದಂತಹ ಇಮ್ಮಡಿ ಪುಲಕೇಶಿಯ ಮಗಳು ಅಂತ ನಾವು ಯಾವುದೇ ಸಂಶಯ ಇಲ್ಲದೆ ಹೇಳ್ಬೋದಾಗಿದೆ. ಯಾಕಂದ್ರೆ ಬಾದಾಮಿ ಚಾಲುಕ್ಯರ ಶಾಸನಗಳಲ್ಲಿ ಹಲವು ಕಡೆ ಇಮ್ಮಡಿ ಪುಲಕೇಶಿಯನ್ನ ಆತನ ಹೆಸರನ್ನ ಹೇಳದೆ ಸತ್ಯಾಶ್ರೀ ಅಂತಕ್ಕಂಥ ಬಿರುದಿನಿಂದ ಮಾತ್ರ ಕರೆಯಲಾಗಿದೆ. ಚಾಲುಕ್ಯರಲ್ಲಿ ಕೇವಲ ಬಿರುದುವಿನಿಂದ ಗುರುತಿಸಲ್ಪಟ್ಟ ಏಕೈಕ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ. ಆದ್ರಿಂದ ಶೀಲಾ ಭಟ್ಟಾರಿಕ ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ಪುಲಕೇಶಿಯ ಮಗಳು ಅನ್ನೋದಕ್ಕೆ ಯಾವುದೇ ಸಂಶಯಗಳು ಉಳಿಯೋದಿಲ್ಲ. ಈಕೆ ಗಂಗರಾಜ ಮೊಕ್ಕರನ ಮಗ ದಡಿಗನನ್ನ ಮದುವೆಯಾಗಿದ್ಲು. ಶೀಲಾ ಭಟ್ಟಾರಿಕೆಯ ಜೊತೆಗೆ ಸಮಕಾಲೀನವಾಗಿದ್ದಂತಹ ವಿಚಿಕ ಅಂತಕ್ಕಂಥ ಇನ್ನೊಬ್ಬ ಸಂಸ್ಕೃತ ಕವಿಯತ್ರಿ ಕೂಡ ಇದ್ದಾಳೆ. ಈಕೆ ತನ್ನ ಕಾವ್ಯದಲ್ಲಿ ಒಂದು ಕಡೆ ನೀಲೋತ್ಪಲ ದಲಶ್ಯಾಮಂ ವಿಚಿಕ ಮಾಮಾಜಾನಾಥ ದಂಡಿನ್ ವ್ಯರ್ಥೈವ ಪ್ರೋಕ್ತಂ ಸರ್ವಶುಕ್ಲ ಸರಸ್ವತಿ ಅಂತ ಬರ್ಕೊಂಡಿದ್ದಾಳೆ. ದಳದ ನೀಲಿಯನ್ನು ಹೋಲ್ತಕ್ಕಂಥ ಕರಿಯಳಾದ ನನ್ನನ್ನು ನೋಡದ ದಂಡಿ ಸರ್ವಶುಕ್ಲ ಸರಸ್ವತಿ ಅಂತ ವ್ಯರ್ಥವಾಗಿ ಹೇಳಿದ್ದಾನೆ ಅಂತ ಈಕೆ ತಿಳಿಸ್ತಾಳೆ. ಈಕೆ ತನ್ನ ಕರಿಮೈ ಬಣ್ಣ ಮತ್ತು ಪ್ರತಿಭೆ ಎರಡನ್ನ ದಿಟ್ಟವಾಗಿ ಆತ್ಮವಿಶ್ವಾಸದಿಂದ ತಿಳಿಸ್ತಾಳೆ. ವಿಜ್ಜಿಕ, ವಿಜಯ, ವಿಜ್ಜಿ, ವಿಜಯಾಂಬಿಕ ಅಂತಕ್ಕಂಥ ಹಲವು ಹೆಸರುಗಳನ್ನ ಈಕೆ ಹೊಂದಿದ್ಲು. ಈಕೆಯನ್ನ ಇಮ್ಮಡಿ ಪುಲಕೇಶಿಯ ಮಗ ಚಂದ್ರಾದಿತ್ಯನ ಹೆಂಡತಿ ಅಂತ ಗುರುತಿಸಲಾಗಿದೆ. ಆದ್ರೆ ಈಕೆ ದೀರ್ಘಕಾಲ ಬದುಕಿರದೆ ದಂಡಿಯ ಸಮಕಾಲೀನಳಾಗಿರೋದು ಸಾಧ್ಯ ಇಲ್ಲ ಅಂತ ಕೆಲವರು ವಾದ ಮಾಡಿದ್ದಾರೆ. ಇದರಿಂದ ಚಂದ್ರಾದಿತ್ಯನ ಹೆಂಡತಿ ವಿಜ್ಜಿಕ ಮತ್ತು ಕವಿಯತ್ರಿ ವಿಜ್ಜಿಕ ಬೇರೆಯವರು, ಆದರೆ ಈ ಇಬ್ಬರು ವಿಜ್ಜಿಕೆಯರು ದಕ್ಷಿಣ ಭಾರತದ ಮೂಲದವರಂತ ವಾದ ಮಾಡಿದ್ದಾರೆ. ದಂಡಿಯ ಕಾಲ ಕೂಡ ಹಲವು ಅಂದಾಜು ಸಂಗತಿಗಳ ಮೇಲೆ ತೀರ್ಮಾನ ಆಗಿರೋದ್ರಿಂದ ತಾನು ಕರಿಬಣ್ಣದ ಸರಸ್ವತಿ ಎಂದು ದಂಡಿಗೆ ಹೇಳಿರುವ ಹಾಗೆ ಚಾಲುಕ್ಯ ಪುಲಕೇಶಿಯ ಸೊಸೆ ವಿಜ್ಜಿಕ ಅನ್ನೋದಕ್ಕೆ ಗಟ್ಟಿಯಾದ ಬೇರೊಂದು ಆಧಾರ ಸಿಗುವವರೆಗೆ ನಾವು ಒಪ್ಪೋದಿಕ್ಕೆ ಯಾವುದೇ ಅಡ್ಡಿ ಇಲ್ಲ. ಒಟ್ಟಾರೆಯಾಗಿ ಚಾಲುಕ್ಯ ಸತ್ಯಾಶ್ರಯ ಇಮ್ಮಡಿ ಪುಲಿಕೇಶಿಯ ಮಗಳು ಮತ್ತು ಸೊಸೆ ಇಬ್ಬರು ಸಂಸ್ಕೃತದಲ್ಲಿ ಸಾಹಿತ್ಯ ರಚನೆ ಮಾಡಿದಂತ ಮೊದಲ ಇಬ್ಬರು ಹೆಂಗಸರನ್ನೋದು ಕನ್ನಡಿಗರಿಗೆ ಹೆಮ್ಮೆಯನ್ನ, ಹಾಗೆಯೇ ಅದೇ ಕಾಲದಲ್ಲಿ ಸ್ವಲ್ಪ ವಿಷಾದವನ್ನು ಕೂಡ ಉಂಟು ಮಾಡುತ್ತೆ. ಸಂಸ್ಕೃತ ಸಾಹಿತ್ಯ ರಚನೆ ಮಾಡುವ ಸಾಮರ್ಥ್ಯವಿದ್ದಂತ ಇವರಿಬ್ಬರು ಕನ್ನಡದಲ್ಲಿ ಬರೆದಿದ್ರೆ ಕನ್ನಡದ ಮೊದಲ ಸಾಹಿತಿಗಳು ಅಂತಕ್ಕಂಥ ಕೀರ್ತಿ ಅವರಿಗೆ ದಕ್ತಾ ಇತ್ತು. ಕನ್ನಡದಲ್ಲಿ ಬರೆಯದೇ ಇದ್ದುದರಿಂದ ಅವರು ಇಂತಹ ಚಾರಿತ್ರಿಕ ಕೀರ್ತಿಗೆ ಎರವಾಗಬೇಕಾಯಿತು. ಈ ಸಂಗತಿಯಿಂದ ನಾವು ಒಂದು ಐತಿಹಾಸಿಕ ಪಾಠ ಕೂಡ ಕಲಿಬಹುದು. ಈಗ ಸಮಕಾಲೀನ ಕರ್ನಾಟಕದಲ್ಲಿ ಉದ್ಯಮಿಗಳು, ವೈದ್ಯರು, ಇಂಜಿನಿಯರ್ಗಳು, ವಿಜ್ಞಾನಿಗಳು ಸೇರಿದಂತೆ ಹಲವು ಕಸುಬುಗಳಲ್ಲಿರ್ತಕ್ಕಂಥ ಅದೆಷ್ಟೋ ಜನ ಕನ್ನಡದಲ್ಲಿ ವ್ಯವಹಾರ ಮಾಡ್ತಾ ಕನ್ನಡವನ್ನು ಓದ್ತಾ ಇರ್ತಾರೆ. ಇದಾರಾದ್ರೂ ಕೂಡ ತಮ್ಮ ಕಸುಬು ಮೂಲದ ಎಲ್ಲವನ್ನ ಇಂಗ್ಲಿಷ್ನಲ್ಲಿ ಬರಿತಾ ಇದ್ದಾರೆ. ವ್ಯಾಪಕವಾದ ಓದುಗರಿಗೆ ತಮ್ಮ ಬರಹ ತಲುಪಬೇಕು ಅಂತಕ್ಕಂಥ ಉದ್ದೇಶ ಇದರ ಹಿಂದೆ ಇರ್ತದೆ. ಆದ್ರೆ ಇಂಗ್ಲಿಷ್ನಲ್ಲಿ ಬರೀತಕ್ಕಂಥದ್ದು ದಟ್ಟ ಕಾಡಿನೊಳಗಡೆ ಸಸಿ ನೆಟ್ಟಂತೆ, ಅದು ಹೆಮ್ಮರವಾಗಿ ಬೆಳೆದ್ರೂ ಕೂಡ ಸಾವಿರದಲ್ಲಿ ಒಂದಾಗಿರುತ್ತೆ. ಕನ್ನಡದಲ್ಲಿ ಬರೆಯತಕ್ಕಂಥದ್ದು ಹಸಿರು ತೋಟಗಳ ನಡುವೆ ಅಲ್ಲಲ್ಲಿ ನೆರಳು ನೀಡತಕ್ಕಂಥ ದೊಡ್ಡ ಮರವನ್ನು ನೆಟ್ಟಂತೆ. ಮರದ ನೆರಳಿಗೆ ಬರತಕ್ಕಂಥವ್ರು ಅದನ್ನ ಗುರುತಿಸಿ ಗೌರವಿಸ್ತಾರೆ ಅನ್ನೋದನ್ನ ನಾವು ಸದಾ ನೆನಪಿನಲ್ಲಿ ಇಟ್ಕೊಳ್ಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ನಮಗೆ ದಕ್ಕದಿರುವ 7ನೇ ಶತಮಾನಕ್ಕೆ ಸೇರಿದ ಇಮ್ಮಡಿ ಪುಲಕೇಶಿಯನ್ನು ಕುರಿತಾದಂತಹ ಕರ್ಣಾಟೇಶ್ವರ ಕಥಾ ಸೇರಿದಂತೆ ನಂತರ ಸಾಹಿತ್ಯದ ಉಲ್ಲೇಖಗೊಂಡು ಕಣ್ಮರೆಯಾಗಿರ್ತಕ್ಕಂಥ ಇತರ ಕನ್ನಡ ಸಾಹಿತ್ಯ ಕೃತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.